ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇಂದು ಪ್ರಜಾಪ್ರಭುತ್ವ ದಿನವನ್ನ ದೇಶದಾದ್ಯಂತ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಹಾಗಾಗಿ ತಾವು ನೋಡಿರ್ಬೋದು, ನೇಪಾಳದಲ್ಲಿ ಒಂದು ಒಂದು ಘಟನೆ ನಡೆದಿತ್ತು ಆ ದೇಶದಲ್ಲಿ. ಹಾಗಾಗಿ ನಮ್ಮ ಭಾರತ ದೇಶದ ಒಂದು ಸರ್ವೋಚ್ಚ ಒಂದು ಸಂವಿಧಾನ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಪ್ರಜಾಪ್ರಭುತ್ವದ ದಿನ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನೋಡಿ, ತಾವು ಹೇಳಿದಾಗೆ ಇವತ್ತು ಪ್ರಜಾಪ್ರಭುತ್ವದ ದಿನದ ಅಂಗವಾಗಿ ಡೆಮಾಕ್ರಸಿ, ಡೆಮಾಕ್ರಸಿ ಅಂದರೆ ಪ್ರಜಾಪ್ರಭುತ್ವ. ನಮ್ಮ ಈ ಸರ್ವೋಚ್ಚ ಸಂವಿಧಾನದ ಅಡಿಯಲ್ಲಿ ಈ ಒಂದು ಪ್ರಜಾಪ್ರಭುತ್ವದ ದಿನದ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಸಂವಿಧಾನ ಏನಿದೆ, ಸುಮಾರು ಜಗತ್ತಿನಾದ್ಯಂತ ಹದಿನಾಲ್ಕು ಮೇಲ್ ಇರ್ತಕ್ಕಂಥ ರಾಷ್ಟ್ರಗಳು ನಮ್ಮ ಸಂವಿಧಾನವನ್ನು ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಇಂಥ ಸಂವಿಧಾನ ನಮಗೆ ಸಿಕ್ಕಲಿಲ್ವಲ್ಲ ಅನ್ನೋ ಒಂದು ಇದು ಕೂಡ ಇದೆ ಅವ್ರಿಗೆ. ಹಾಗಾಗಿ ನಮ್ಮ ಸಂವಿಧಾನನೇ ಶ್ರೇಷ್ಠ ಸಂವಿಧಾನ. ಈ ಸಂವಿಧಾನದ ಅಡಿಯಲ್ಲಿ ನೋಡಿ, ಅತ್ಯಂತ ಕಡು ಬಡವನಿಗೂ ಒಂದೇ ಓಟು, ದೊಡ್ಡ ಶ್ರೀಮಂತನಿಗೂ ಒಂದೇ ಓಟು ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ಓಟಿನ ಮಹತ್ವ ಏನಿದೆ, ನಮ್ಮ ದಿವಂಗತ ಧ್ರುವನಾರಾಯಣರವರು ಒಂದೇ ಒಂದು ಓಟಿನಲ್ಲಿ ಗೆದ್ದು, ಒಂದೇ ಒಂದು ಮತ ಮತದಲ್ಲಿ ಗೆದ್ದು ಸಂಸದರಾದರು. ಹಲವು ಕೆಲಸ ಕಾರ್ಯಗಳನ್ನು, ಒಳ್ಳೆ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ನಮ್ಮ ಚಾಮರಾಜ ಜಿಲ್ಲೆಗೆ ವಿಶೇಷವಾದ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಅದನ್ನು ಎಂದೂ ನಾವು ಮರೆಯಂಗಿಲ್ಲ. ಹಾಗಾಗಿ ಪ್ರಜೆಗಳಿಂದ ನಾವು, ಪ್ರಜೆಗಳೇ ನಾವು, ರಾಜಪ್ರಭುತ್ವದಿಂದ ಪ್ರಜಾಪ್ರಭುತ್ವ ಯಾವ್ದು ಬಂತೋ ಪ್ರಜೆಗೆ ಅತ್ಯಂತ ಒಂದು ಗೌರವ ಸಿಗ್ತಾ ಇದೆ. ಹಾಗಾಗಿ ಇವತ್ತು ಪ್ರಜಾಪ್ರಭುತ್ವ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಪ್ರಜಾಪ್ರಭುತ್ವ ದಿನದ ಶುಭಾಶಯಗಳು ತಿಳಿಸ್ತೇನೆ.
ಓಕೆ ಸರ್, ಧನ್ಯವಾದಗಳು ಸರ್.
ಧನ್ಯವಾದಗಳು.